2024 ಆದಿಶಕ್ತಿಯ 9 ಅವತಾರಗಳಿವು, ಇಲ್ಲಿದೆ ದೇವಿಯ ಮಹಿಮೆ. 2024 ಅಕ್ಟೋಬರ್ 3ರಿಂದ ನವರಾತ್ರಿ ಹಬ್ಬದ ಆಚರಣೆ ನಡೆಯಲಿದೆ. ಬರೋಬ್ಬರಿ 10 ದಿನಗಳ ಕಾಲ ಈ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ನವರಾತ್ರಿಯಲ್ಲಿ ಶಕ್ತಿ ಸ್ವರೂಪಿಣಿಯ ಹಲವು ಅವತಾರಗಳನ್ನು ಪೂಜಿಸಲಾಗುತ್ತದೆ. ಈ 9 ಅವತಾರಕ್ಕೂ ಒಂದೊಂದು ಮಹಿಮೆ ಇದೆ. 9 ಅವತಾರಗಳು ಯಾವ್ಯಾವು ಹಾಗೂ ಅದರ ಮಹಿಮೆ ಏನು ಎಂಬುದು ಇಲ್ಲಿದೆ. ಶೈಲಪುತ್ರಿ. ನವರಾತ್ರಿಯ ಮೊದಲ ದಿನ ದೇವಿ ಶೈಲಪುತ್ರಿಗೆ ಮೀಸಲಾಗಿದೆ. ಪರ್ವತಗಳ ರಾಜ ಹಿಮಾಲಯದ ಮಗಳಾಗಿ ಜನಿಸಿದ ಕಾರಣ ಈ ಹೆಸರು ಬಂದಿದೆ. ಸತಿ, ಭವಾನಿ, ಪಾರ್ವತಿ ಮತ್ತು ಹೇಮಾವತಿ ಎಂಬ ಹೆಸರಿನಿಂದ ಸಹ ಪೂಜಿಸಲಾಗುತ್ತದೆ. ಈ ದಿನ ನೀತಿ ನಿಯಮಗಳ ಪ್ರಕಾರ ಪೂಜೆ ಮಾಡುವುದರಿಂದ ಅನೇಕ ರೀತಿಯ ಲಾಭಗಳು ಸಿಗುತ್ತದೆ. ಇದರಿಂದ ಕಷ್ಟಗಳು ಸಹ ನಿವಾರಣೆಯಾಗುತ್ತದೆ ಎನ್ನಲಾಗುತ್ತದೆ. ಬ್ರಹ್ಮಚಾರಿಣಿ. ಇನ್ನು ಬ್ರಹ್ಮಚಾರಿಣಿಯನ್ನ ನವರಾತ್ರಿ ಹಬ್ಬದ ಎರಡನೇ ದಿನ ಪೂಜಿಸಲಾಗುತ್ತದೆ. ಈಕೆ ಶ್ವೇತ ವಸ್ತ್ರಗಳನ್ನು ಧರಿಸುತ್ತಾಳೆ ಎನ್ನುವ ನಂಬಿಕೆ ಇದೆ. ಇನ್ನು ಬ್ರಹ್ಮ ಎಂದರೆ ತಪಸ್ಸು ಎಂದರ್ಥ. ಈ ದೇವಿ ಯಾವಾಗಲೂ ಕೈನಲ್ಲಿ ಮಾಲೆ ಹಾಗೂ ಎಡಗೈನಲ್ಲಿ ಕಮಂಡಲವನ್ನು ಹಿಡಿದುಕೊಂಡಿರುತ್ತಾಳೆ. ಈ ದೇವಿಯು ನಮ್ಮ ಜೀವನದಲ್ಲಿ ಎಂದಿಗೂ ಯಾವುದಕ್ಕೂ ಕೊರತೆ ಆಗದಂತೆ ನೋಡಿಕೊಳ್ಳುತ್ತಾಳೆ ಎನ್ನುವ ನಂಬಿಕೆ ಇದೆ. ಚಂದ್ರಘಟ. ಹಾಗೆಯೇ ನವರಾತ್ರಿಯ ಮೂರನೇ ದಿನದಂದು ಚಂದ್ರಘಟ ದೇವಿಯನ್ನು ಆರಾಧನೆ ಮಾಡಲಾಗುತ್ತದೆ. ಈಕೆಯ ತಲೆಯ ಮೇಲೆ ಗಂಟೆಯಾಕಾರದ ಅರ್ಧಚಂದ್ರಾಕಾರವನ್ನು ಇಟ್ಟುಕೊಂಡಿರುವುದರಿಂದ ಈ ಹೆಸರು ಬಂದಿದೆ ಎನ್ನುವ ನಂಬಿಕೆ ಇದೆ. ನವರಾತ್ರಿಯ ಮೂರನೇ ದಿನ ಆಕೆಯನ್ನು ಪೂಜಿಸುವುದರಿಂದ ಸಕಲ ಸಂಪತ್ತು ಸಿಗುತ್ತದೆ ಮತ್ತು ಶುಕ್ರನ ಅಧಿಪತಿ ಈಕೆ ಆಗಿರುವುದರಿಂದ ಆರ್ಥಿಕವಾಗಿ ಲಾಭ ಸಿಗುತ್ತದೆ. ಕೂಷ್ಮಾಂಡ. ನಾಲ್ಕನೇ ದಿನ ದೇವಿಯ ಈ ರೂಪವನ್ನು ಆರಾಧನೆ ಮಾಡಲಾಗುತ್ತದೆ. ಇದನ್ನು ಕೂಷ್ಮಾಂಡ ಎಂದು ಕರೆಯಲಾಗುತ್ತದೆ. ನಂಬಿಕೆಗಳ ಪ್ರಕಾರ ತನ್ನ ಮಸುಕಾದ ನಗುವಿನಿಂದ ಈ ವಿಶ್ವವನ್ನು ಆಕೆ ಸೃಷ್ಟಿ ಮಾಡಿದ್ದು ಎನ್ನಲಾಗುತ್ತದೆ. ಹಾಗಾಗಿ ತಪ್ಪದೆ ನಾಲ್ಕನೇ ದಿನ ಈ ದೇವಿಯನ್ನ ಆರಾಧನೆ ಮಾಡಬೇಕು. ಇದರಿಂದ ಮಾನಸಿಕ ನೆಮ್ಮದಿ ಸಿಗುತ್ತದೆ. ಸಿದ್ಧಿದಾತ್ರಿ ರೂಪವನ್ನು ಪಡೆದ ನಂತರ ಪಾರ್ವತಿ ದೇವಿಯು ಸೂರ್ಯನ ಮಧ್ಯಭಾಗಕ್ಕೆ ತೆರಳಿ ಸೂರ್ಯನು ಬ್ರಹ್ಮಾಂಡಾದ್ಯಂತ ಶಕ್ತಿಯನ್ನು ಹೊರಹಾಕಲು ಅವಕಾಶ ಮಾಡಿಕೊಟ್ಟಳು ಎನ್ನಲಾಗುತ್ತದೆ. ಮಾ ಕೂಷ್ಮಾಂಡವು ಸೂರ್ಯನೊಳಗೆ ವಾಸಿಸುವ ಸಾಮರ್ಥ್ಯವನ್ನು ಹೊಂದಿದೆ ಮತ್ತು ಆಕೆಯ ದೇಹವು ಸೂರ್ಯನಂತೆಯೇ ಬೆಳಕನ್ನು ಹೊರಸೂಸುತ್ತದೆ. ಅಷ್ಟಭುಜ ದೇವಿಗೆ 8 ಕೈಗಳಿವೆ ಎಂದು ಹೇಳಲಾಗುತ್ತದೆ.
ಮಾ ಸ್ಕಂದಮಾತ. ಪಾರ್ವತೀ ದೇವಿಯು ಕಾರ್ತಿಕೇಯನ ತಾಯಿಯಾದ ನಂತರ ಮಾ ಸ್ಕಂದಮಾತ ಎಂದು ಪೂಜಿಸಲಾಗುತ್ತದೆ. ಪಾರ್ವತಿ ದೇವಿಯ ಈ ಮೂರ್ತ ರೂಪವನ್ನು ಆರಾಧಿಸುವವರು ಭಗವಾನ್ ಕಾರ್ತಿಕೇಯನ ಆಶೀರ್ವಾದ ಪಡೆಯುತ್ತಾರೆ. ಉಗ್ರವಾದ ಸಿಂಹದ ಮೇಲೆ ಸ್ಕಂದಮಾತಾ ದೇವಿಯು ಕುಳಿತಿರುತ್ತಾಳೆ. ಆಕೆಯನ್ನು ಪದ್ಮಾಸನ ದೇವಿ ಎಂದು ಕರೆಯಲಾಗುತ್ತದೆ ಮತ್ತು ಕಮಲದ ಹೂವಿನ ಮೇಲೆ ಕುಳಿತಿದ್ದಾಳೆ ಎನ್ನಲಾಗುತ್ತದೆ. ಕಾತ್ಯಾಯಿನಿ. ಪಾರ್ವತೀ ದೇವಿಯು ಮಹಿಷಾಸುರನನ್ನು ನಾಶ ಮಾಡುವ ಸಲುವಾಗಿ ಕಾತ್ಯಾಯಿನಿ ದೇವಿಯ ಅವತಾರವನ್ನು ತೆಗೆದುಕೊಂಡಳು ಎನ್ನಲಾಗುತ್ತದೆ. ಇದು ಪಾರ್ವತಿಯ ಉಗ್ರ ಅವತಾರವಾಗಿತ್ತು. ನವರಾತ್ರಿಯ ಆರನೇ ದಿನವನ್ನು ಮಾ ಕಾತ್ಯಾಯಿನಿ ಪೂಜಿಸಲು ಸಮರ್ಪಿತವಾಗಿದೆ. ಪಾರ್ವತೀ ದೇವಿಯು ಕಾತ್ಯಾ ಋಷಿಯ ಮನೆಯಲ್ಲಿ ಜನಿಸಿದಳು ಎಂದು ಹೇಳುತ್ತದೆ. ಅದಕ್ಕಾಗಿಯೇ ದೇವಿಯ ಈ ಅವತಾರವನ್ನು ಕಾತ್ಯಾಯಿನಿ ಎಂದು ಕರೆಯಲಾಗುತ್ತದೆ. ಕಾಳರಾತ್ರಿ. ಪಾರ್ವತೀ ದೇವಿಯು ಶುಂಭ ಮತ್ತು ನಿಶುಂಭ ಎಂಬ ರಾಕ್ಷಸರನ್ನು ತನ್ನ ಚಿನ್ನದ ಚರ್ಮವನ್ನು ತೆಗೆದು ಕೊಂದ ನಂತರ ಅವಳಿಗೆ ಕಾಳರಾತ್ರಿ ಎಂದು ಹೆಸರು ಬಂದಿದೆ. ಅವಳನ್ನು ತನ್ನ ಅತ್ಯಂತ ಉಗ್ರವಾದ ಅಂಶದಲ್ಲಿ ಪಾರ್ವತೀ ದೇವಿ ಎಂದು ಪರಿಗಣಿಸಲಾಗಿದೆ. ಕಾಳರಾತ್ರಿ ಕಪ್ಪು ಚರ್ಮವನ್ನು ಹೊಂದಿರುವ ಕತ್ತೆ ಸವಾರಿಯನ್ನ ಮಾಡುತ್ತಾಳೆ. ಆಕೆಯ ಎಡಗೈಗಳು ಖಡ್ಗ ಕೊಕ್ಕೆಯನ್ನು ಹಿಡಿದಿರುತ್ತಾಳೆ. ಮಹಾಗೌರಿ. ತಾಯಿಯ ಎಂಟನೇ ರೂಪವನ್ನು ಮಹಾಗೌರಿ ಎನ್ನಲಾಗುತ್ತದೆ. ಈಕೆ ಸಹ ಶ್ವೇತವರ್ಣದ ಬಟ್ಟೆಗಳನ್ನು ಧರಿಸಿರುತ್ತಾಳೆ. ತಾಯಿಯ ವಾಹನವು ಗೂಳಿಯಾಗಿದೆ. ಶಿವನಿಗಾಗಿ ತಪಸ್ಸು ಮಾಡಿದ ಗೌರಿಗೆ ಈ ದಿನ ಮೀಸಲಾಗಿದೆ. ಮಹಾಗೌರಿ ದೇವಿಯು ಶಂಖ, ಚಂದ್ರ ಮತ್ತು ಕುಂಡಲಿ ಬಿಳಿ ಹೂವಿನೊಂದಿಗೆ ಸಂಬಂಧ ಹೊಂದಿದ್ದಾಳೆ. ಬಿಳಿ ಬಟ್ಟೆಗಳನ್ನು ಧರಿಸುವುದರಿಂದ ಅವಳನ್ನು ಶ್ವೇತಾಂಬರಧರಿ ಎಂಬ ಹೆಸರಿನಿಂದಲೂ ಕರೆಯಲಾಗುತ್ತದೆ. ಸಿದ್ಧಿದಾತ್ರಿ. ನವರಾತ್ರಿಯ ಒಂಬತ್ತನೇ ದಿನದಂದು ಸಿದ್ಧಿದಾತ್ರಿಯನ್ನು ಪೂಜಿಸಲಾಗುತ್ತದೆ. ಈಕೆಯನ್ನ ಪೂಜೆ ಮಾಡಿದರೆ ನಾವು ಅಂದುಕೊಂಡಿದ್ದೆಲ್ಲ ನೆರವೇರುತ್ತದೆ. ಈಕೆ ಕೈಯಲ್ಲಿ ಚಕ್ರ, ಮೇಲಿನ ಬಲಗೈಯಲ್ಲಿ ಗದೆ ಹಿಡಿದಿರುತ್ತಾಳೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.